ಸಂಭವನ್ನ ಅಕ್ಷಯ ಪಾತ್ರೆಯಾಗಿ ಕನ್ವರ್ಟ್ ಮಾಡಿದ್ದಾರೆ ಅನ್ನುವಂತ ದೇವೇಗೌಡರದು ಒಂದು ಅನಿಸಿಕೆ.
Deve Gowda ನೋಡ್ರಿ, he's one of the tallest leader ನಮ್ಮ ಸ್ಟೇಟ್ನಲ್ಲಿ. ನಾವು ಅವ್ರ ವಿರುದ್ಧ ಮಾತಾಡ್ತಕ್ಕಂಥದ್ದು ಅದೇ ಹೇಳಿದ್ನಲ್ಲ, I will not go and speak on somebody's statement. I am straight away calling for the programs. Will discuss only about the programs. ಈಗ ಹೇಳಿದ್ನಲ್ಲ, ಡಾಲರ್ ವರ್ಸಸ್ ರೂಪಾಯಿ ಮಾತನಾಡ್ತೀರಾ? ಯಾವ 58 ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು 84 ರೂಪಾಯಿ ಆಗಿದೆ. 27,000 ರೂಪಾಯಿ ಇರ್ತಕ್ಕಂಥ ಬಂಗಾರ ಇವತ್ತು 71,000 ರೂಪಾಯಿ ಆಗಿದೆ. ಯಾರು ರೆಸ್ಪಾನ್ಸಿಬಲ್ ಅದಕ್ಕೆ? Who is responsible? In 2014, we were buying at 27 gram of gold, we were buying at 27,000 rupees. It's at 71, 72. Who is responsible? Who is responsible?
ಅಲ್ಲ, ಈ ಪ್ರಶ್ನೆ ಕೇಳೋದ್ ಉದ್ದೇಶ ಏನಂದ್ರೆ, ದೇವೇಗೌಡರು ಮೋದಿಯವರನ್ನೇ ವಿರೋಧ ಇದ್ದಾಗ ಅವರೇನೆ ಅಪೋಸಿಷನ್ ಹೇಳಿದಾರೆ, ಅವ್ರು ಪ್ರೈಮ್ ಮಿನಿಸ್ಟರ್ ಆದ್ರೆ ನಾನು ದೇಶ ಬಿಡ್ತೀನಿ ಅನ್ನೋ ಹೇಳಿಕೆ ಕೊಟ್ಟರು.
ಇರ್ಬೋದು ಅಲ್ಲ ಸರ್.
ಇವತ್ತು ಅದನ್ನೇ ಅಕ್ಷಯ ಪಾತ್ರೆ ಅಂತಂದ್ರೆ how you defend it ಅಂತ?
ಅಲ್ಲ sir, I really don't want to defend or comment on it. The reason is because his choice. It is his choice. ನಾವು he join BJP, obviously BJP ಪರವಾಗಿ ಮಾತನಾಡಬೇಕು. ಬಿಜೆಪಿಯಿಂದ ಹೊರಗೆ ಬರೋದು, ವಿರುದ್ಧ ಮಾತನಾಡ್ತಕ್ಕಂಥದ್ದು, this is how the structure of whole political game is all about. So ಅದ್ರ ಬಗ್ಗೆ ಮಾತನಾಡಿದ್ರಾಗೆ I don't want to comment because whatever it is, it's his stand. ಅವ್ರ ವಿಚಾರ, ಅವ್ರ ಪೊಲಿಟಿಕಲ್ ಐಡಿಯಾಲಜಿ ಅವತ್ತು ಅವ್ರ ಪರವಾಗಿದೆ. So I really don't want to comment on it.